ಅಖಿಲ ಭಾರತ ವೀರಶೈವ ಮಹಾಸಭಾ ಅನ್ನೋದು ಸಮಾಜಕ್ಕಿಂತ ಹೆಚ್ಚು ಒಂದು ಪಕ್ಷಕ್ಕೆ ಸೀಮಿತ ಆಗೈತಿ, ಅದು ಆಗಬಾರ್ದು. ಪ್ಯೂರ್ಲಿ ಕಾಂಗ್ರೆಸ್ ರಿಲೇಟೆಡ್, ಕಾಂಗ್ರೆಸ್ ಏನಾದರೂ ವಿಷಯಗಳಿತ್ತು ಅಂತಂದ್ರೆ ಅವ್ರು ಹೋರಾಟ ಮಾಡ್ತಾರೆ. ಆರ ಅದೇ ಬಿಜೆಪಿ ಆಯಿತು, JDS ಆಯಿತು, ಇಲ್ಲಿನೂ ಕೂಡ ನೋಡಿ ಸಮಾಜ ಅಂತ ಅನ್ಕೋ ಎಲ್ಲ ಪಕ್ಷದಲ್ಲೂ ಇರ್ತಾರೆ. ಹಂಗಿದ್ದಾಗ ಇವರು ಕಾಂಗ್ರೆಸ್ದಲ್ಲಿದ್ದಂಥ ಸಮಾಜದ ನಾಯಕರಿಗೆ ಏನಾದರೂ ಆಯಿತು ಅಂತಂದ್ರೆ ಇವರೆಲ್ಲ ಸ್ಟೇಟ್ಮೆಂಟ್ ಕೊಡೋರು. ಅದೇ ಬಿಜೆಪಿಯಲ್ಲಿ JDS ನಲ್ಲಿ ಸಮಾಜದ ಮೇಲೆ ಏನಾದರೂ ಅನ್ಯಾಯ ಆಯ್ತು ಅಂದ್ರೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಅದು ನಮ್ಗೆ ಒಂದ್ ಸ್ವಲ್ಪ ಬೇಜಾರಾಗ್ತಾ ಇತ್ತು. ನಾವು ಮೊದ್ಲಿಂತಾನು ಅಂತಿದ್ವಿ, ಇಲ್ಲ ನಮಗೆ ಸಮಾಜಮುಖಿವಾದಂಥ ವೇದಿಕೆ ಬೇಕು. ಇದಕ್ಕಿಂತ ಮುಂಚೆ ಆದ್ರೂ ನಮ್ದು ಒಂದು ಹೋರಾಟ ಯಾವತ್ತೂ ಇತ್ತು, ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಈ ಸರ್ತಿ ಅಧ್ಯಕ್ಷ ಎಂಥವ್ರು ನಾವು ಕಳಿಸ್ಬೇಕು ಅಂತಂತಂದ್ರೆ ಪಕ್ಷಕ್ಕೆ ನಂಟಿಲ್ಲಾರ್ದವ್ರು ಈ ಸರ್ತಿ ಅಧ್ಯಕ್ಷ ಮಾಡೋಣ ಅಂತಂದಾಗ ಮತ್ತು ವಾಪಸ್ ಅದೇ ರಿಪೀಟ್ ಶರಣು ಮೋದಿಯವರೇ ಅದಕ್ಕೆ ಕಾಂಪಿಟೇಟರ್ ಆದಾಗ ನಮಗೂ ಒಂಚೂರು ನಡಿಯಪ್ಪ ಇದು ನೋಡೋಣ ಅಂತೇಳಿ ನಾನು ಕೈ ಹಾಕಿದ್ದು ನಿಜ. ಆದ್ರೆ ಅಲ್ಲಿ ನಮ್ಮ ಶರಣು ವಿಶ್ವೇಶ್ವರ.